Welcome back. ಬ್ರೇಕ್ಗೂ ಮುನ್ನ ಮಹಾರಾಷ್ಟ್ರದ ಚುನಾವಣೆಯ ಚುನಾವಣೋತ್ತರ ಸಮೀಕ್ಷೆಯ ಬಗ್ಗೆ ನಾವು ಮಾತನಾಡಿದ್ವಿ. ಈಗ ಜಾರ್ಖಂಡ್ ವಿಧಾನಸಭೆ ಚುನಾವಣೆ, ಜಾರ್ಖಂಡ್ನಲ್ಲಿ ಎನ್ ಡಿ ಎ ಮೈತ್ರಿ ವರ್ಸಸ್ ಇಂಡಿಯಾ ಮೈತ್ರಿ ಎನ್ನುವಂತಹ ಪರಿಸ್ಥಿತಿ ಇದೆ. ಎರಡನೇ ಬಾರಿ ಅಧಿಕಾರ ಉಳಿಸ್ಕೊಳ್ಳೋದಿಕ್ಕೆ ಇಂಡಿಯಾ ಮೈತ್ರಿಕೂಟ ಸರ್ಕಸ್ ಮಾಡ್ತಾ ಇದೆ, ಅದು ಸಕ್ಸಸ್ ಆಗತ್ತಾ? ಎರಡನೆಯ ಬಾರಿ ಜಾರ್ಖಂಡ್ನಲ್ಲಿ ಈ ಸಲ ಅತಂತ್ರ ವಿಧಾನಸಭೆ ಫಲಿತಾಂಶನ ಎಲ್ಲ ಸಮೀಕ್ಷೆಗಳನ್ನ ನಾವು ಸ್ಕ್ರೀನ್ ಅಲ್ಲಿ ನೋಡ್ತಾ ಇದ್ದೀವಿ. ಟೈಮ್ಸ್ now exit poll ಹೇಳ್ತಾ ಇದೆ ಎನ್ ಡಿ ಎ ನಲವತ್ತರಿಂದ ನಲವತ್ನಾಲ್ಕು ಸ್ಥಾನಗಳನ್ನ ಪಡೆಯುತ್ತೆ ಅಂತ, I N D I A ಮೂವತ್ತರಿಂದ ನಲವತ್ತು ಸ್ಥಾನಗಳು ಹಾಗೂ ಇತರರು ಒಂದು ಸ್ಥಾನವನ್ನ ಪಡಿತಾರೆ ಅಂತ ಸಮೀಕ್ಷೆ ಹೇಳ್ತಾ ಇದೆ. ಇನ್ನು ಮ್ಯಾಟ್ರಿಜ್ exit poll N D A ನಲವತ್ತೆರಡರಿಂದ ನಲವತ್ತೇಳು, I N D I A ಇಪ್ಪತ್ತೈದರಿಂದ ಮೂವತ್ತು ಹಾಗೂ ಇತರರು ಒಂದರಿಂದ ನಾಲ್ಕು ಸ್ಥಾನಗಳನ್ನ ಪಡೆದುಕೊಳ್ತಾರೆ ಅಂತ ಮ್ಯಾಟ್ರಿಜ್ ಎಕ್ಸಿಟ್ ಪೋಲ್ ಹೇಳ್ತಾರೆ. ಇನ್ನು C N N exit poll N D A ನಲವತ್ತೇಳು ಸ್ಥಾನಗಳನ್ನ ಪಡೆದುಕೊಂಡ್ರೆ I N D I A ಮೂವತ್ತು ಸ್ಥಾನಗಳನ್ನ ಪಡೆದುಕೊಳ್ಳುತ್ತೆ, ಇನ್ನು ಇತರರು ನಾಲ್ಕು ಸ್ಥಾನಗಳನ್ನ ಗೆದ್ಕೊಳ್ತಾರೆ ಅಂತ ಸಮೀಕ್ಷೆ ಹೇಳ್ತಾರೆ. ಇನ್ನು ಪಿ ಮಾರ್ಕ್ ಸಮೀಕ್ಷೆ ಎನ್ ಡಿ ಎ ಮೂವತ್ತೊಂದರಿಂದ ನಲವತ್ತು ಸ್ಥಾನ, I N D I A ಮೂವತ್ತೇಳರಿಂದ ನಲವತ್ತೇಳು ಸ್ಥಾನ ಹಾಗೂ ಇತರರು ಒಂದರಿಂದ ಆರು ಸ್ಥಾನಗಳನ್ನ ಪಡಿಬಹುದು ಅಂತ ಸಮೀಕ್ಷೆ ಹೇಳ್ತಾ ಇದೆ. ಇನ್ನು Axis My India exit poll N D A ಇಪ್ಪತ್ತೈದು ಸ್ಥಾನ, I N D I A ಐವತ್ಮೂರು ಸ್ಥಾನ ಹಾಗೂ ಇತರರು ಮೂರು ಸ್ಥಾನಗಳನ್ನ ಪಡಿಬಹುದು ಅಂತ ಆಕ್ಸಿಸ್ ಮೈ ಇಂಡಿಯಾ ಸಮೀಕ್ಷೆ ಹೇಳ್ತಾ ಇದೆ. ಇನ್ನು ಒಟ್ಟಾರೆಯಾಗಿ ನಾವು ಸ್ಕ್ರೀನ್ನಲ್ಲಿ ನೋಡ್ತಾ ಇದ್ವಿ, ಈ ಎಲ್ಲ ಸಮೀಕ್ಷೆಯನ್ನ ಅವರೇಜ್ ಆಗಿ ತೆಗೆದಾಗ poll of poll N D A ಮೂವತ್ತೊಂಬತ್ತು, I N D I A ಮೂವತ್ತೆಂಟು ಹಾಗೂ ಇತರರು ನಾಲ್ಕು ಸ್ಥಾನವನ್ನ ಪಡಿಬಹುದು ಅಂತ. ಎಂಬತ್ತೊಂದು ವಿಧಾನಸಭಾ ಕ್ಷೇತ್ರ ಇರುವಂತಹ ಜಾರ್ಖಂಡ್, ಅದರಲ್ಲಿ ನಲವತ್ತೊಂದು ಸ್ಥಾನಗಳು ಬೇಕು ಸರಳ ಬಹುಮತಕ್ಕೆ. ಆದರೆ ಇಲ್ಲಿ ಒಂದು ರೀತಿ ಸಮ್ಮಿಶ್ರ ಸರ್ಕಾರ ಆಗ್ಬಿಡುತ್ತಾ ಅನ್ನುವಂತಹ ಪ್ರಶ್ನೆ ಸಮೀಕ್ಷೆಯನ್ನು ನೋಡಿದಾಗ ಪ್ರಶಾಂತ್.
ನೋಡಿ ವೀಣಾ, ಎರಡು ಒಕ್ಕೂಟಗಳಿವೆ. ಒಂದು ಬಿ ಜೆ ಪಿ ಮತ್ತು ಆತ್ಸು, ಜೆ ಡಿ ಯು ಜೊತೆಗೆ ಅಲ್ಲಿ ಎಲ್ ಜೆ ಪಿ ಇದೆ. AJSU is All Jharkhand Students Union, Sudesh Mahto party. ಇನ್ನೊಂದು ಕಡೆ ಇಂಡಿ ಒಕ್ಕೂಟದಲ್ಲಿ ಮೂರು ಪಾರ್ಟಿಗಳಿವೆ. ಒಂದು J M M, Jharkhand Mukti Morcha, Congress ಮತ್ತು ಆರ್ ಜೆ ಡಿ. ಒಂದು ಕ್ಲೋಸ್ ಫೈಟ್ ಜಾರ್ಖಂಡ್ನಲ್ಲಿ. ಈಗ ಛತ್ತೀಸ್ಗಢ, ಜಾರ್ಖಂಡ್ ಇವೆವು ಎಲ್ಲವೂ ಕೂಡ ಯಾವತ್ತೂ ಕ್ಲೋಸ್, ಯಾಕೆ ಚಿಕ್ಕ ಚಿಕ್ಕ ರಾಜ್ಯಗಳು, tribal population, non tribal population ಇರೋದ್ರಿಂದ ಎರಡೂ ಕಡೆ ಒಂದು ರೀತಿಯ ಬೇರೆ ಫೈಟ್ ನೋಡ್ಲಿಕ್ಕೆ ಸಿಗುತ್ತೆ. ನಿಮ್ಮ ಟ್ರೈಬಲ್ ಇಶ್ಯೂಸ್ ಬೇರೆ, ನಾನ್ ಟ್ರೈಬಲ್ನಲ್ಲಿರ್ತಕ್ಕಂಥ ಇಶ್ಯೂಸ್ಗಳು ಬೇರೆ. ಆದರೆ ಐದು ವರ್ಷಕ್ಕೊಮ್ಮೆ ಸರ್ಕಾರ ಜಾರ್ಖಂಡ್ನಲ್ಲಿ ಬದಲಾಗಿದ್ದನ್ನು ನಾವು ನೋಡಿದ್ದೀವಿ. ಆ ಕಾರಣದಿಂದ ಒಂದು ಆ್ಯಂಟಿ ಇನ್ಕಂಬನ್ಸಿಯ ಲಾಭ ಈ ಬಾರಿ ಬಿ ಜೆ ಪಿ ದೊರಕಬಹುದು. ಮತ್ತು ಬಿ ಜೆ ಪಿ ಕೆಲ ಕೋರ್ಸ್ ಕರೆಕ್ಷನ್ಸ್ಗಳನ್ನು ಮಾಡಿಕೊಂಡಿದೆ. ಬಾಬುಲಾಲ್ ಮರಾಂಡಿ ಅವರನ್ನು ವಾಪಸ್ ತಂತು, ಅರ್ಜುನ್ ಮುಂಡಾರನ್ನು ಅಲ್ಲಿ ಕೇಂದ್ರದಲ್ಲಿ ಮಂತ್ರಿ ಮಾಡ್ತು.
ನಾನ್ ಟ್ರೈಬಲ್ ಪಾಪ್ಯುಲೇಷನ್ ಏನಿದೆ ಅದು ಅನೇಕ ಬಾರಿ ಹಿಂಗಾಗತ್ತೆ. ನಾನ್ ಟ್ರೈಬಲ್ ಮುಖ್ಯಮಂತ್ರಿ ಇದ್ದಾಗ ಟ್ರೈಬಲ್ ಕನ್ಸಾಲಿಡೇಷನ್ ನೆಕ್ಸ್ಟ್ ಎಲೆಕ್ಷನಲ್ಲಿ ಆಗುತ್ತೆ. ಟ್ರೈಬಲ್ ಮುಖ್ಯಮಂತ್ರಿ ಇದ್ದಾಗ non tribal consolidation next time ಆಗುತ್ತೆ. ಒಡಿಸ್ಸಾ ಮತ್ತು ಛತ್ತೀಸ್ಗಢ ಗೆದ್ದುಕೊಂಡ ನಂತರ ಬಿ ಜೆ ಪಿಗೆ ಒಂದು ರೀತಿ ಜಾರ್ಖಂಡ್ನಲ್ಲಿ ಒಂದು ಅವಕಾಶ. ಯಾಕಂದರೆ ರಾಷ್ಟ್ರಪತಿ ಶೆಡ್ಯೂಲ್ಡ್ ಟ್ರೈಬ್ಗೆ ಸೇರಿರ್ತಕ್ಕಂಥ ರಾಷ್ಟ್ರಪತಿಗಳನ್ನು ಮಾಡಿದ್ರಿಂದ, ಆದಿವಾಸಿ ಮಹಿಳೆಯೊಬ್ಬರನ್ನು ರಾಷ್ಟ್ರಪತಿ ಮಾಡಿದ್ರಿಂದ ಆ ಲಾಭ ದೊರಕಬಹುದು ಅಂತಕ್ಕಂಥದ್ದು.
ಹೌದು.
ಬಟ್ ಎಕ್ಸಿಟ್ ಪೋಲ್ಸ್ಗಳು ಒಂದೇ ಫಲಿತಾಂಶವನ್ನು ಕೊಡ್ತಾ ಇಲ್ಲ. ಆಕ್ಸಿಸ್ ಮೈ ಇಂಡಿಯಾ ಹೇಳ್ತಾ ಇದೆ ಇಂಡಿ ಇಂಡಿಯಾ ಒಕ್ಕೂಟಕ್ಕೆ ಎಡ್ಜ್ ಇದೆ ಅಂತಕ್ಕಂಥದ್ದು.
ಹ್ಮ್ ಹ್ಮ್ ಹೌದು.
ಉಳಿದ ಎಕ್ಸಿಟ್ ಪೋಲ್ಸ್ಗಳು ಹೇಳ್ತಾ ಇವೆ I N D A ಒಕ್ಕೂಟಕ್ಕೆ ಎಡ್ಜ್ ಇದೆ ಅಂತ.
ಹ್ಮ್ ಹ್ಮ್ ಹ್ಮ್
But vote share, vote percentage ನೋಡಿದಾಗ ಕೂಡ ವೆರಿ ಕ್ಲೋಸ್ ಫೈಟ್ ಇದೆ. ಈಗ ಮೂವತ್ತೈದರಿಂದ ನಲವತ್ತು ಇಂಡಿಯಾ ಒಕ್ಕೂಟಕ್ಕೆ, ನಲವತ್ತರಿಂದ ನಲವತ್ತ್ನಾಲ್ಕು ಎನ್ ಡಿ ಎ ಒಕ್ಕೂಟಕ್ಕೆ ಅಂದ್ರೆ ಅರ್ಥ ಏನು?
ಹ್ಮ್ ಹ್ಮ್
ಇವ್ರು ನಾಲ್ಕು ಸೀಟ್ ಕಳ್ಕೊಂಡ್ಬಿಟ್ರೆ, ಅವ್ರು ನಾಲ್ಕು ಸೀಟ್ ಜಾಸ್ತಿ ಗೆದ್ಕೊಂಡ್ಬಿಟ್ರೆ ಛತ್ತೀಸ್ಗಢದ ರೀತಿ ಒಂದು ಸಮ ಸಮ ಆಗ್ತಕ್ಕಂಥ ಸಾಧ್ಯತೆಗಳು ಕೂಡ ಇರ್ತವೆ.
ಹೌದು.
ಹೇಗೆ ಇಂಟ್ರೆಸ್ಟಿಂಗ್.
ಹ್ಮ್ ಬಹಳ ಇಂಟ್ರೆಸ್ಟಿಂಗ್ ಇದೆ ಇದು.
ಈ ಈ ಮಹಾರಾಷ್ಟ್ರ ಮತ್ತು ಜಾರ್ಖಂಡ್ನಲ್ಲಿ ಅಗ್ನಿ ಪರೀಕ್ಷೆ ಇರೋದು ರಾಜಕೀಯ ಪಕ್ಷಗಳಿಗೆ ಅಷ್ಟೇ ಅಲ್ಲ, ಅಗ್ನಿ ಪರೀಕ್ಷೆ ಇರೋದು ಪತ್ರಕರ್ತರಿಗೂ ಮತ್ತು ಪೋಲ್ಸ್ಟರ್ಸ್ಗಳಿಗೂ ಕೂಡ.
ಹ್ಮ್ ಎಸ್ ಹ್ಮ್ ಹ್ಮ್ ಎಸ್ ಓಕೆ ಓಕೆ
ಮತದಾರನ ನಾಡಿ ಮಿಡಿತವನ್ನು ಸರಿಯಾಗಿ ಹಿಡಿಲಿಕ್ಕೆ ಪೋಲ್ಸ್ಟರ್ಸ್ಗಳಿಗೆ ಸಾಧ್ಯ ಆಗತ್ತಾ? ಆ ಎಕ್ಸಿಟ್ ಪೋಲ್ಸ್ಗಳದ್ದು ಒಂದು ಅಗ್ನಿ ಪರೀಕ್ಷೆ ಇದೆ.
ಎಸ್ ಈ ಸಮೀಕ್ಷೆಗಳೇ ಫಲಿತಾಂಶವೂ ಕೂಡ ಹೇಳುತ್ತಾ ಗೊತ್ತಿಲ್ಲ, ಫಲಿತಾಂಶದಲ್ಲಿ ಏನು ಬೇಕಾದರೂ ಆಗಬಹುದು. ಯಾಕಂತಂದ್ರೆ ವಿಧಾನಸಭೆ ಚುನಾವಣೆ, ಹರಿಯಾಣ ಚುನಾವಣೆ ಸಮೀಕ್ಷೆಗಳೆಲ್ಲವೂ ಕೂಡ ಉಲ್ಟಾ ಆಗಿದೆ. ಸೊ ಈ ಬಾರಿ ಏನಾಗುತ್ತೆ ನೋಡೋಣ. ಇನ್ನು ರಾಜ್ಯದ ಬೈ ಎಲೆಕ್ಷನ್ ಆ ಬಗ್ಗೆ ಮಾತನಾಡ್ತೀವಿ. ಪಿ ಮಾರ್ಕ್ ಸಮೀಕ್ಷೆ ಏನು ಹೇಳ್ತಾ ಇದೆ ನೋಡೋಣ ಬ್ರೇಕ್ನ ನಂತರ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.